ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಟೈಟಲ್ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ, ನಮ್ಮ HAYABUSA ಸರ್ವಿಸಿಗೆ ಹೋಗ್ತಾಯಿದ್ದೀರಿ. ಸೊ ಇದು ಬಂದು second service. First service already ನೀವು ನೋಡಿರ್ತೀರ. ಸೊ ಎಸ್, ಎಕ್ಸಾಸ್ಟ್ ಹಾಕಿದ್ಮೇಲೆ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಶೋರೂಮ್ಗೆ ಎತ್ಕೊಂಡು ಹೋಗ್ತಾ ಇರೋದು. ನೋಡೋಣ ಬನ್ನಿ, ಫಿಟ್ಟಿಂಗ್ ಎಲ್ಲ ಹೆಂಗೆ ಮಾಡಿದ್ದಾರೆ ಏನಿತ್ತು ಅಂತ ಅವ್ರ ಹತ್ರನೂ ಚೆಕ್ ಮಾಡಿಸ್ಬೇಕಾಗಿತ್ತು. ಹೆಂಗಿದ್ರು ಆಚೆ ಅಲ್ವಾ ಮಾಡಿಸಿದ್ದು. ಸೊ ಒಂದ್ಸಲಿ ಶೋರೂಮ್ ಫೀಡ್ಬ್ಯಾಕ್ ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಎಸ್ ಬನ್ನಿ, ಆಲ್ಮೋಸ್ಟ್ ಆಲ್ ಈಗ 5000 ಕಿಲೋಮೀಟರ್ಸ್ ಆಗಿದೆ. ನಂಗೆ ಆಲ್ರೆಡಿ 1 ಮಂತ್ ಆಗೋನೇ ರಿಮೈಂಡರ್ ಬಂದಿತ್ತು ಸರ್ವಿಸ್ಗೆ ಎತ್ಕೊಂಡೋಗಿ ಅಂತ. ಸೊ ನಾನು ಎತ್ಕೊಂಡೋಗ್ತೀರಾ ಟೈಮ್ ವೇಸ್ಟ್ ಮಾಡಿಬಿಟ್ಟೆ. ಸೊ ಎಸ್ ಬನ್ನಿ, ಈಗ 4940 ಕಿಲೋಮೀಟರ್ಸ್ ಇದೆ. ಫಸ್ಟ್ ಸರ್ವಿಸ್ ಬಂದು 11,000 ಚೇಂಜ್ ಆಗಿತ್ತು. ಸೊ ಸೆಕೆಂಡ್ ಸರ್ವಿಸಲ್ಲಿ ಏನೇನು ಮಾಡ್ತಾರೆ, ಎಷ್ಟಾಗುತ್ತೆ, ಏನು ಎತ್ತ ಅಂತ ಅಪ್ರಾಕ್ಸಿಮೇಟ್ ಕಾಸ್ಟ್ ಹೇಳ್ತೀನಿ ಬಿಡೋವಾಗ. ಸೊ ಎಸ್ ಬನ್ನಿ, ತಡ ಮಾಡ್ತೀರಾ, ಫಸ್ಟ್ ಬೇಗ ಬಿಡೋಣ. ಟೈಮು ಅಷ್ಟೇ, ಆಲ್ಮೋಸ್ಟ್ ಆಲ್ 3:30 4 ಗಂಟೆ ಹಂಗಾಗಿದೆ. ಸ್ವಲ್ಪ ಲೇಟಾಗಿ ಎತ್ಕೊಂಡು ಹೋಗ್ತಾ ಇದ್ದೀನಿ. 3:30, 3:43 ಆಗಿದೆ. ಬೆಳಗ್ಗೆನೇ ಎತ್ಕೊಂಡು ಹೋಗ್ಬೇಕಾಗಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಶಿವಾನಂದ್ ಅವ್ರು ಎತ್ಕೊಂಡು ಬೇಡ ರೀ ಗಾಡಿ ಜಾಸ್ತಿ ಇದೆ ಅಂದರು ನಿನ್ನೆ. ಇವಾಗ ನೋಡಿದ್ರೆ ಗಾಡಿ ಇವಾಗ ಎತ್ಕೊಂಬನ್ನಿ, ನಾಳೆ ಎಷ್ಟೊತ್ತಿಗೆಲ್ಲ ಕೊಟ್ಬಿಡ್ತೀನಿ ಅಂತಂದರು. ಸೊ ಅದಕ್ಕೆ ಹೊರಡ್ತಾಯಿದ್ದೀನಿ. ಅದು ಇವಾಗ 3:30 ಒಳ್ಳೆ ಟೈಮ್ ಅನಿಸುತ್ತೆ, ಪೊಲೀಸರೆಲ್ಲ ಇರಲ್ಲ ಅನಿಸುತ್ತೆ ಒಳಗಡೆಯಿಂದ ಹೋಗ್ತಾ ಇರೋದು. ಮೊದಲೆಲ್ಲ ಸಿಟಿ ಕಡೆಯಿಂದ ಹೋಗ್ತಾಯಿದ್ರಿ, ಬಟ್ ಇವಾಗ ಎಕ್ಸಾಸ್ಟ್ ಹಾಕಿದ್ಮೇಲೆ ಒಂದು ಸ್ವಲ್ಪ ತಲೆನೋವು. ಸೊ ಅದಕ್ಕೆ ಊರೊಳಗಡೆಯಿಂದ ಹೋಗ್ತಾಯಿದ್ದಾರೆ. ಅಲ್ಲೂ ಒಂದಷ್ಟು ಚೆಕ್ ಪಾಯಿಂಟ್ಸ್ ಇದೆ ಪೊಲೀಸವ್ರದ್ದು. ಸ್ವಲ್ಪ ಹಂಗೆ ಲೋ RPM ಇಟ್ಕೊಂಡು ಮೂವ್ ಆಗಬೇಕಷ್ಟೇ. ಸೊ ಎಸ್ ಬನ್ನಿ, ಕೋಲ್ಡ್ ಸ್ಟಾರ್ಟ್ ಎಲ್ಲ ಆಗಿದೆ, ಏನಿಲ್ಲ, ಒಂದು ಸ್ವಲ್ಪ ಹೊತ್ತಾದಮೇಲೆ ಹಾಗೆ ಬಿಡೋಣ. ಸೊ ಊರೊಳಗಡೆ ಹೋಗೋದು ಇನ್ನೊಂದೇನು ತಲೆನೋವು ಅಂತಂದರೆ ತುಂಬ ಗಜಿಬಿಜಿ ರೋಡು, ಹಂಪುಗಳೆಲ್ಲ ಇರುತ್ತೆ. ಒಂದು ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು. ಏನಕ್ಕೆ ಅಂದರೆ ಬೆಂಡ್ ಪೈಪೆಲ್ಲ ಫುಲ್ ಬ್ಲ್ಯಾಕ್ ಇದೆ, ಅದೊಂದು ಸ್ವಲ್ಪ ಭಯ, ಏನಾದರೂ ಸ್ಕ್ರ್ಯಾಚ್ ಆಗುತ್ತೆ ಅಂದರೆ ಅಸಹ್ಯವಾಗಿ ಕಾಣಿಸುತ್ತೆ. ಬಟ್ ನಮಗೇನು ಕಾಣಿಸಲ್ಲ, ಬಟ್ ಸ್ಟಿಲ್ ಆ ಬೇಜಾರು ಇರುತ್ತಲ್ವ. ನಮ್ಮ ಜೊತೇಲಿ ತಿಲಕು ಬರ್ತಿದ್ದಾನೆ ಅಲ್ಲಿಂದ ಮತ್ತೆ ವಾಪಸ್ ಬರೋದಕ್ಕೆ. ಸೊ ಅವನಿಗೂ ಫೋನ್ ಮಾಡ್ಕೊಂಡಿದ್ದೀನಿ. ಸೊ ಸೆಕೆಂಡ್ ಸರ್ವೀಸು ನನಗೆ ಗೊತ್ತಿರೋ ಹಂಗೆ ಏನೇನು ಮಾಡಿಸೋದು ಅಂದರೆ, ಏರ್ ಫಿಲ್ಟರ್ ಇರುತ್ತಲ್ವ, ಅದನ್ನು ಮೇಜರಾಗಿ ಚೇಂಜ್ ಮಾಡ್ತೀನಿ ಅಂತ ಅಂದರು. ಬಟ್ ನಾವು ಎಕ್ಸಾಸ್ಟ್ ಹಾಕ್ಸ್ದಾಗೇ BM6 shift ಆಗೋಗಿದ್ದೀರಿ. So ಅದರಿಂದ ತಲೆನೋವಿಲ್ಲ. ಸ್ಟಾಕ್ ಏರ್ ಫಿಲ್ಟ್ರು ಆಗಲೇ ತೆಗ್ದಾಕಿದ್ದೀರಿ. ಸೊ BMC ಇರೋದ್ರಿಂದ not ರಿಪ್ಲೇಸಬಲ್ಲು. ಬಟ್ ಏನಂದರೆ ವಾಶ್ ಮಾಡಿಸ್ಬೇಕಾಗುತ್ತೆ. ಅದೇ ಅವ್ರ ಹತ್ರ ತಿಳ್ಕೊಬೇಕು, ಅವ್ರ ಹತ್ರ ವಾಷಿಂಗ್ ಮೆಟೀರಿಯಲ್ಸ್ ಇದೆಯಾ, ಹಿಂಗೆ ಏನು ಎತ್ತ ಅಂತ. ನೋಡಿ, ಇದೇ ತಲೆನೋವು. ಯಪ್ಪ, ಒಂದೊಂದು ಹಂಪತ್ರ ನೀಟಾಗಿ ನಿಧಾನಕ್ಕೆ ಚೆಕ್ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ಅಂದರೆ ಕಷ್ಟ. ಸೊ ಅದೇ ಏರ್ ಫಿಲ್ಟ್ರ್ ಚೇಂಜ್ ಇರೋದಿಲ್ಲ. ಲಾಸ್ಟ್ ಟೈಮ್ ಏನೇನು ಮಾಡಿದ್ರು ಸರ್ವೀಸಲ್ಲಿ ಸೇಮ್ ಟು ಸೇಮ್ ಇರುತ್ತೆ. ಬಟ್ ಓನ್ಲಿ ಥಿಂಗ್ ಏನಂದರೆ ಏರ್ ಫಿಲ್ಟ್ರ್ ಒಂದು ಚೇಂಜ್ ಮಾಡ್ತೀರಿ ಅಂದರು. ಬಟ್ ಈಗ ಪರ್ಫಾರ್ಮೆನ್ಸ್ ಏರ್ ಫಿಲ್ಟ್ರ್ ಹಾಕ್ಸಿರೋದ್ರಿಂದ ಪರ್ಮನೆಂಟ್ ಇದು, ನೀಟಾಗಿ ಮೇಂಟೈನ್ ಮಾಡ್ಕೊಂಡೋದ್ರೆ ಸಾಕು. ಏರ್ ಫಿಲ್ಟ್ರೆಲ್ಲ ಫುಲ್ ನೀಟಾಗಿ ವಾಶ್ ಮಾಡಿ ಡರ್ಟೆಲ್ಲ ತೆಗ್ದು ಅದು ಫುಲ್ ಡ್ರೈ ಆದಮೇಲೆ ಅದಕ್ಕೆ ಆಯಿಲೆಲ್ಲ ಹಾಕ್ತಾರೆ. ಆ ಪ್ರೊಸೆಸ್ಸು ನಾನೇ ಮಾಡೋಣ ಅಂತ ಇದ್ದಿದ್ದು, ಬಟ್ ನನ್ನ ಹತ್ರ ಅದನ್ನು ವಾಶ್ ಮಾಡೋವಂಥ ಮೆಟೀರಿಯಲ್ಲು ಆಯಿಲು ಏನೇನು ತೊಗೊಂಡಿಲ್ಲ.
ಸೊ ಇದೊಂದು ಸಲ ಶೋರೂಮಲ್ಲಿ ಮಾಡಿ ನೋಡ್ತೀನಿ ಯಾವ ಥರ ಹಿಂಗೆ ಏನು ಎತ್ತ ಅಂತ ಅವ್ರ ಹತ್ರ ಇನ್ನೊಂದ್ಸಲ ತಿಳ್ಕೊತೀನಿ. ಅದೇ ನನ್ನ ಪ್ಲ್ಯಾನ್ ಏನಿದ್ದಿದ್ದು ಅಂತಂದರೆ ಅದನ್ನೆಲ್ಲ ತೊಗೊಂಡು ನಾನೇ ಕ್ಲೀನ್ ಮಾಡಿಕೊಂಡು ವಾಪಸ್ ಕೊಡೋಣ ಶೋರೂಮ್ಗೆ ಅಂತ ಇದ್ದಿದ್ದು. Because ಅವರು ಟೈಮ್ ಇರೋದಿಲ್ಲ ಸಣ್ಣಲ್ಲೆಲ್ಲ ಅವರು ಡ್ರೈ ಮಾಡಿ ಆಯಿಲ್ ಹಾಕೋದಕ್ಕೆ. ಸೊ ಅದರಿಂದ ಆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಅದೇ ನನ್ನ ಹತ್ರ ಆ ಮೆಟೀರಿಯಲ್ ಇಲ್ಲ. ಸರ್ ಬಂದಿದ್ದೀರಿ, ಕ್ಯಾಮ್ರಾ ಅದು ಹೆಂಗೆ ಆಫ್ ಆಯ್ತು ಏನೋ ಗೊತ್ತಿಲ್ಲ. ಸೊ ಎಸ್, ಗಾಡಿನ ಸರ್ವಿಸ್ ಬಿಟ್ಟು ನೋಡೋಣ ರೀ ಏನಂತಾರೆ ಏನತ್ತ ಅಂತ.
ಆನ್ ಮಾಡಿದೆ ಕ್ಯಾಮ್ರಾ.
ಇಷ್ಟೋ ತನಕ ಆಫ್ ಆಗೋಗಿತ್ತು. ಗಾಡಿನ ಸರ್ವಿಸ್ ಬಿಟ್ಟು ನೋಡೋಣ ಎಸ್ಟಿಮೇಟ್ ಕಾಸ್ಟ್ ಎಲ್ಲ ಎಷ್ಟು ಕೊಡ್ತಾರೆ ಅಂತ ಹೇಳ್ತೀನಿ. ಸೊ ಗಾಡಿ ಸರ್ವಿಸ್ ಎಲ್ಲ ಬಿಟ್ಟಿದ್ದಾಯಿತು. ಸೊ ಸ್ಟಾಕ್ ಎಕ್ಸಾಸ್ಟು ಚೇಂಜ್ ಮಾಡಿಸಿದಾದ್ಮೇಲೆ ಇದು ಫಸ್ಟ್ ಟೈಮೆಲ್ಲ ಎಲ್ಲ ಚೆಕ್ಕಿಂಗ್ ಅದು ಇದು ಮಾಡಬೇಕು. ಸೊ ಎಸ್, ಸೆಕೆಂಡ್ ಸರ್ವಿಸಲ್ಲಿ ಏನೇನು ಚೇಂಜ್ ಮಾಡಿಸ್ತಾರೆ ಅಂತಂದರೆ engine oil, engine oil filter, ಅದಾದಮೇಲೆ ಕೂಲೆಂಟು. ಏನಿಲ್ಲ, ನಾಳೆ ಸಾಯಂಕಾಲ ಹಂಗೆ ಬನ್ನಿ ಅಂತ ಅಂದಿದ್ದಾರೆ. ಒಂದು ಸ್ವಲ್ಪ ಬೇಗನೆ ಕೂಡ ಕೇಳಿದ್ದೀನಿ, ನೋಡೋಣ ಬನ್ನಿ. ಎಸ್ಟಿಮೇಟ್ ಕಾಸ್ಟ್ ಬಂದು ಹಾಕಿಲ್ಲ. ಎಸ್ಟಿಮೇಟ್ ಕಾಸ್ಟು ನನ್ನ ಪ್ರಕಾರ ಒಂದು 12,000 to 13,000 ಅಂದ್ಕೊಂಡಿದ್ದೀನಿ. ಏನೂ ರೆಸಿಪ್ಟಲ್ಲಿ ಮೆನ್ಷನ್ ಮಾಡಿರಲಿಲ್ಲ. ನೋಡೋಣ ಬನ್ನಿ ಸೆಕೆಂಡ್ ಸರ್ವಿಸೆಲ್ಲ ಎಷ್ಟಾಗುತ್ತೆ ಏನೋ ಇತ್ತು ಅಂತ. ಎಲ್ಲ ಫುಲ್ ನೀಟಾಗಿ ಚೆಕ್ ಮಾಡಿ ರಿಮ್ಸ್ ಎಲ್ಲ ಒಂದ್ಸಲಿ ನೋಡೋಕೆ ಹೇಳಿದ್ದೀನಿ. ಯಾಕಂದರೆ ಇಂಡಿಯನ್ ರೋಡ್ಸ್ ಗೊತ್ತಲ್ವಾ, ಚಿಕ್ಕ ಚಿಕ್ಕ ಹಳ್ಳದಿನ್ನಲ್ಲಿ ಬಿಟ್ರೂ ರಿಮ್ಸ್ ಎಲ್ಲ ಒಂದು ಸ್ವಲ್ಪ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ನಾಳೆ ಸರ್ವಿಸಿಂದ ಇಸ್ಕೊಂಬರುವಾಗ ಸಿಗೋಣ.
The next day.
So ನಿನ್ನೆ ಹಂಗೆ ನಾವು ಗಾಡಿನ ಬಿಟ್ಟಿದ್ರಿ. ಸೊ ಶೋರೂಮಲ್ಲಿ ಇತ್ಕೊಂಡು ಫ್ರೈಡೇ ಮಾರ್ನಿಂಗ್ ಹಂಗೆ ಬಂದು ಪಿಕ್ ಮಾಡ್ಕೊಂಡು ಹೋಗಿ ಅಂತಂದರು. ಬಟ್ ಇವಾಗ ಸಡನ್ ಆಗಿ ಸರ್ವಿಸ್ ಎಲ್ಲ ಆಗಿದೆ, ಇನ್ನೊಂದು 30-40 ಮಿನಿಟ್ಸ್ ಎಲ್ಲ ಆದರೆ ಬನ್ನಿ ಅಂತ ಅಂದಿದ್ದಾರೆ. ಸೊ ಟೈಮ್ ಈಗ 3:30 ಹಂಗಾಗಿದೆ, 4 o'clock ಹಂಗೆ ಪಿಕಪ್ ಇರೋದು. ಇವಾಗ ಇಲ್ಲಿಂದ ಓಲಾ ಇಲ್ಲ ಊಬರಲ್ಲಿ ಶೋರೂಮ್ ಹತ್ರ ಹೋಗ್ಬೇಕು. ಇನ್ನೊಂದು 30-40 ಮಿನಿಟ್ಸ್ ಅಲ್ಲಿ ಹೊಂಟೋಗಿರ್ತೀರಿ. ಶೋರೂಮ್ ಹತ್ರ ಹೋದ್ಮೇಲೆ ಡೈರೆಕ್ಟಾಗಿ ಸಿಗೋಣ. ಓಕೆ, ಫೈನಲಿ ಆಟೋಯಿಂದ ಇಳಿದು ಇವಾಗ ಸರ್ವಿಸ್ ಸ್ಟೇಷನ್ ಹತ್ರ ಬಂದಿದ್ದೀರಿ. ನೋಡೋಣ ಬನ್ನಿ ಎಷ್ಟಾಗಿದೆ ಬಿಲ್ಲು ಅಂತ. ನಮ್ಮ ಗಾಡಿ ಇಲ್ಲಿದೆ. ಇಂಜಿನ್ ಆಯಿಲೆಲ್ಲ ಕಂಪ್ಲೀಟಾಗಿ ಚೇಂಜ್ ಮಾಡಿದ್ದಾರೆ ನೋಡಿ ಹೆಂಗಿದೆ ಕಲರು. ಸೊ ಪ್ರೀವಿಯಸ್ ಆಯಿಲು ಹೆಂಗಿತ್ತು ಅಂತ ಒಂದು ಫೋಟೋ ಹಾಕ್ತೀನಿ. ಸೊ ಆಲ್ಮೋಸ್ಟ್ ಅಲ್ಲೆಲ್ಲ ಆಗಿದೆ. ನೋಡೋಣ ಬನ್ನಿ ಇನ್ನೇನೇನು ಪೆಂಡಿಂಗ್ ಇದೆ ಅಂತ ಎಲ್ಲ ಮುಗಿಸ್ಕೊಂಬಿಡೋಣ. ಓಕೆ, ಸರ್ವಿಸ್ ಎಲ್ಲ ಆಯಿತು. ಒಂದಷ್ಟು ವಾಟರ್ ಡ್ರಾಪ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಸ್ತ್ರಿ. ಹಂಗೆ ಒಂದು ಸ್ವಲ್ಪ ಬಿಟ್ಬಿಟ್ಟಿದ್ರು. ಸೊ ಅದರಿಂದ ಓವರ್ ನೈಟ್ ಇದ್ದು ಇದ್ದು ಡ್ರಾಪ್ಸ್ ಉಳ್ಕೊಂಡಿದ್ದಿತ್ತು. ಟೋಟಲಾಗಿ ಸೆಕೆಂಡ್ ಸರ್ವಿಸ್ಗೆ ಎಷ್ಟಾಗಿದೆ ಅಂತ ನೋಡೋಂಗಿದ್ರೆ ಸ್ಟಾರ್ಟಿಂಗಲ್ಲಿ ನಮಗೆ ಆಯಿಲ್ ಫಿಲ್ಟರ್ ಇದೆ, ಅದು 1278 ರೂಪಾಯಿ. ಅದಾದಮೇಲೆ ಇಂಜಿನ್ ಆಯಿಲು ನಾಗಲೇ ತೋರಿಸ್ನಲ್ಲ, ಮೋಟಲು 10W40 3.7 litre ಹಾಕಿದ್ದಾರೆ, 4491 ಇದೆ. ಇನ್ನು ಇಲ್ಲಿ ಅದರ್ಸ್ ಬಂದು ಕೂಲೆಂಟು ಟಾಪಪ್ ಮಾಡಿದ್ದಾರೆ 400. ಅದಾದಮೇಲೆ ಲೇಬರು 3400. GST ಎಲ್ಲ ಸೇರಿ ನಮಗೆ ಟೋಟಲಾಗಿ 11,647 ರುಪೀಸ್ ಆಗಿದೆ. ಸೊ ನಾನು ಅಂದ್ಕೊಂಡಿದ್ದು 12 ಇಲ್ಲಾಂದರೆ 13,000 ಅಂತ, ಪರವಾಗಿಲ್ಲ ಅಂದ್ಕೊಂಡಂಗೆ ಅಪ್ರಾಕ್ಸಿಮೇಟ್ ಆ್ಯಾವ್ರೇಜ್ ಬಂದಿದೆ. ಸೊ ಎಸ್ ಬನ್ನಿ, ಇವಾಗ ತಡ ಮಾಡ್ದಿರಾ ಬೇಗ ಬಿಡೋಣ. ಆಲ್ರೆಡಿ ಟೈಮು 5:30 ಆಗಿದೆ, 4 ಗಂಟೆ ಹಂಗೆ ಬಂದಿದ್ದು. 1.5 ಅವರ್ ಇನ್ನೂ ಒಂದಷ್ಟು ಸರ್ವೀಸು ಅದು ಇದು ಪೆಂಡಿಂಗ್ ಇತ್ತು. ಮಾಡ್ತಾಯಿದ್ರು, ಹಂಗೆ ನಿಂತ್ಕೊಂಡು ನೋಡ್ತಾಯಿದ್ದೆ ಏನೇನು ಮಾಡ್ತಿದ್ದಾರೆ ಅಂತ. ಏನು ನಂದೇನು ಕಂಪ್ಲೇಂಟ್ಸ್ ಇರಲಿಲ್ಲ. ಒಂದೇನು ಅಂತಂದರೆ ಎಕ್ಸಾಸ್ಟ್ ಹಾಕ್ಸಿದಾದ್ಮೇಲೆ ಫಸ್ಟ್ ಟೈಮಲ್ಲ ಬಿಟ್ಟು ಇದು ಎಲ್ಲ ಒಂದ್ಸಲ ಚೆಕ್ ಮಾಡಿ ನೋಡಿ ಅಂತ ಅಂದಿದ್ದೆ. ಸ್ಕ್ರೂ ಅದು ಇದೆಲ್ಲ ನೀಟಾಗಿ ಹಾಕಿದಾರಂತ. ಸೊ ಚೆಕ್ ಮಾಡಿದ್ದಾರೆ, ಏನೂ ಇಶ್ಯೂ ಇಲ್ಲ ಅಂತ ಅಂದರು. ಬನ್ನಿ, ಕೋಲ್ಡ್ ಸ್ಟಾರ್ಟ್ ಎಲ್ಲ ಆಯಿತು, ಮೂವ್ ಆಗೋಣ ಬೇಗ ಬೇಗ. ಈ ಟ್ರಾಫಿಕಲ್ಲಿ ಓಡಿಸೋದು ಇವಾಗ ಇರೋದು ಮಜಾ. ಊರೊಳಗಡೆ ಹೋಗೋಣ ಅಂತ ಇರೋದು, ಸುಮ್ಮನೆ ಮೇನ್ ರೋಡಲ್ಲಿ ಹೋದರೆ ತುಂಬ ಕಷ್ಟ ಆಗೋಗ್ಬಿಡುತ್ತೆ. ಬ್ರೇಕ್ಸ್ ಎಲ್ಲ ಒಂದು ಸ್ವಲ್ಪ ಕಡಿಮೆ ಇದೆ ನನ್ನ ಪ್ರಕಾರ. ಚೆಕ್ ಮಾಡೋದಕ್ಕೆ ಏನಾದರೂ ಬ್ರೇಕ್ ಪ್ಯಾಡ್ಸ್ ಏನಾದರೂ ತೆಗ್ದಿದ್ರು ಏನೋ ಗೊತ್ತಿಲ್ಲ. ಒಂದಷ್ಟು ಕಿಲೋಮೀಟರ್ಸ್ ಒಂದು ಸ್ವಲ್ಪ ಹಂಗಿರುತ್ತೆ, ಆಮೇಲೆ ಆಮೇಲೆ ಅಡ್ಜಸ್ಟ್ ಆಗುತ್ತೆ. ಸರ್ವಿಸ್ ಎಲ್ಲ ಆದಮೇಲೆ ಏನಿಲ್ಲ, ಇಂಜಿನಲ್ಲೆಲ್ಲ ಚೇಂಜ್ ಮಾಡಿದಾರಲ್ವ, ಒಂದು ಸ್ವಲ್ಪ ಗಾಡಿ ಹೆಂಗೆ ಚೇಂಜಸ್ ಗೊತ್ತಾಗ್ತಿದೆ, ಸ್ಲೈಟ್ ಡಿಫ್ರೆನ್ಸು, ಜಾಸ್ತಿ ಏನಿಲ್ಲ. ಮತ್ತು ಇನ್ನೊಂದೇನು ಅಂತಂದರೆ ಬ್ರೇಕ್ ಪ್ಯಾಡ್ಸ್ ಏನಿದೆಯಲ್ವಾ, ಫ್ರಂಟು ರಿಯರು ಚೆಕ್ ಮಾಡಿಸ್ದೆ. ಅವ್ರು ಇದ್ಕೊಂಡು ಮ್ಯಾಕ್ಸಿಮಮ್ ಬಂದರೆ ಒಂದು 2000 ಬರ್ಬೋದು ಅಷ್ಟೇ, ಆದಷ್ಟು ಬೇಗ ಚೇಂಜ್ ಮಾಡ್ಸಾಕಿ ಅಂತ ಅಂದರು. ಸೊ ಯಾ, ಫ್ರಂಟು ರಿಯರು 2-2 ಸಾವಿರಕ್ಕೆ ಬರುತ್ತೆ ಅಂತಂದರೆ ಅದೇ ಇನ್ನೊಂದು ಸ್ವಲ್ಪ ದಿನದಲ್ಲಿ ಒಳ್ಳೆ ಖರ್ಚು ಬರುತ್ತೆ ಅಂತ ಅರ್ಥ. ಫ್ರಂಟ್ ಬ್ರೇಕ್ ಪ್ಯಾಡ್ಸೇನೆ ನಮಗೆ 15,000 ಇದೆ. ರಿಯರ್ದು ನಾವು ಚೇಂಜ್ ಮಾಡಿದಾಗ 6,000 ಇತ್ತು, ಒಂದ್ಸಲ ಚೇಂಜ್ ಮಾಡಿಸಿದ್ರಲ್ವ ರಿಯರು. ಸೊ 6,000 ಪ್ಲಸ್ 15 ಅಪ್ರಾಕ್ಸಿಮೇಟ್ಲಿ ಅದೇ ಒಂದು 21-22 ಸಾವಿರ ಬರುತ್ತೆ. ನೋಡೋಣ, 2000 ಕಿಲೋಮೀಟರ್ ಅಂದಿದ್ದಾರಲ್ಲ, ಒಳ್ಳೆ ಖರ್ಚು ಬೀಳುತ್ತೆ ಮುಂದಕ್ಕೆ. ಫ್ರಂಟು ರಿಯರ್ ಬ್ರೇಕ್ ಪ್ಯಾಡ್ಸ್ ಎಲ್ಲ ಚೇಂಜ್ ಮಾಡಿಸ್ಬೇಕಲ್ವ. ಹಾಂ, ನೋಡೋಣ, ನಾವು ಬೇಜಾನ್ ಟೈಮ್ ಇದೆ. ಅದರಲ್ಲಿ ಕೀ ಹೋಲ್ ಇದೆಯಲ್ಲ, ಫುಲ್ಲು ಕೀ ಲಾಕ್ ಎಲ್ಲ ಫುಲ್ಲು ಆಯಿಲ್ ಮಾಡಿಕೊಟ್ಟಿದ್ದಾರೆ ಸಿಗಾಕೊಂಬಾರ್ದು ಅಂತ. ಪ್ರಾಪರಾಗಿ ಇವಾಗ ಲೂಬ್ರಿಕೆಂಟ್ ಹಾಕಿರೋದಕ್ಕೆ ಈಸಿಯಾಗಿ ಮೂವ್ ಆಗುತ್ತೆ ಕೀ. ಸೊ ಆ ಥರ ಸಣ್ಣ ಪುಟ್ಟ ಕ್ಲೀನಪ್ಪು ಲೂಬಿಂಗು ಎಲ್ಲ ಮಾಡಿದ್ದಾರೆ. ಈ ಗಾಡಿ ಕಿರ್ಚ್ಕೊತಾನೆ ಇದೆಯಲ್ಲಪ್ಪ ಲೋ RPMಲ್ಲೂ. DB ಗಿಲ್ಲರ್ ತೊಗೊಂಬೋದು, ಬಟ್ ಒಂದೇನಂದರೆ 5 to 10% ಅಷ್ಟೇ ಅಂತೆ ಡಿಡಕ್ಟ್ ಮಾಡೋದು. ಇನ್ನು ಮಿಕ್ಕಿದಿರುತ್ತಲ್ಲ, ಮಿನಿಮಮ್ ಅಂದರೂ ಒಂದು 40-50 ಅಂದರೆ ಓಕೆ ಪರವಾಗಿಲ್ಲ ಅಂತ ತೊಗೊಬೋದು. ಬಟ್ ಏನು 5-10%ಗೆಲ್ಲ ಸುಮ್ಮನೆ ವೇಸ್ಟ್ ಅಲ್ವಾ ಕಾಸು ಖರ್ಚು. 8,000 ಒಂದಷ್ಟು ಎಕ್ಸಾಸ್ಟ್ಗೆ 2 ಲಕ್ಷ ಕೊಟ್ಟಮೇಲೆ 8,000 DB ಗಿಲ್ಲರ್ ಕೊಡೋಕ್ಕಾಗಲ್ವಾ? ನೋಡೋಣ ಬನ್ನಿ, ಎಲ್ಲಾದರೂ ಪ್ರಾಪರ್ ಟೂರಿಂಗು ಅದು ಇದು ಮಾಡ್ತೀರಲ್ಲ, ಆ ಟೈಮಲ್ಲಿ ಹಾಕೋಣ. ಇವಾಗ ಸುಮ್ಮನೆ ಅವಶ್ಯಕತೆ ಇಲ್ಲ. ಅದೇ ಈ ಥರ ಸಿಟಿ ಅಲ್ಲಿ ಇಲ್ಲಿ ಬಂದಾಗ ಬೇಕಾಗುತ್ತೆ, ಬಟ್ ಅದೇ ನೋಡೋಣ, ಬೇಕು ಅನ್ನಿಸ್ದಾಗ ತೊಗೊಳ್ಳೋಣ. ಸೊ ಇನ್ನು ನೆಕ್ಸ್ಟ್ ಸರ್ವಿಸ್ ಬಂದು 11,000ಕ್ಕೆ ಇರೋದು. ನಾನು ಬಿಡಬೇಕಾಗಿದ್ದಿದ್ದು 6,000 ಹಂಗೆ, ಬಟ್ 6 ಮಂತ್ಸ್ ಆಯ್ತಲ್ವ ಫಸ್ಟ್ ಸರ್ವಿಸ್ ಮಾಡಿಸಿ, ಸೊ ಅದಕ್ಕೆ ಮಾಡಿಸಿದ್ದೀನಿ ಈಗ. ಅದೇ 6 ಮಂತ್ಸ್ ಇಲ್ಲಾಂದರೆ 5,000 ಕಿಲೋಮೀಟರ್ಸ್ ಅಂತ, ಯಾವ್ದು ಫಸ್ಟ್ ಬರುತ್ತೋ ಹಾಗೆ ಮಾಡಿಸ್ಬೇಕಾಗುತ್ತೆ. ಈ ಥರ ಆಯಿತು ಸರ್ವೀಸು. ಸೊ ಮೊದಲನೇದು ಬಂದು 9,000ನೋ 10,000 ಏನೋ ಬಂದಿತ್ತು, ಕ್ಲೋಸ್ ಟು 10 11,000 ಇತ್ತು. ಬಟ್ ಈ ಸಲ ಏನಿಲ್ಲ, 1,000 1,500 ರೂಪಾಯಿ ಹಂಗೆ ಹೆಚ್ಚು ಕಡಿಮೆ ಬಂದಿದೆ. ಈ ಥರ ಇತ್ತು ನನ್ನ ಸರ್ವಿಸ್ ಎಕ್ಸ್ಪೀರಿಯನ್ಸ್ ಮತ್ತು ಟೋಟಲ್ ಬಿಲ್ಲು ಸೆಕೆಂಡ್ ಸರ್ವೀಸು.
ನನ್ನ ಪ್ರಕಾರ ಇನ್ನೇನು ಲೈನ್ ಒಂದು ಸ್ವಲ್ಪ ದಿನದಲ್ಲಿ ಮತ್ತೆ ಬರಬೇಕಾಗುತ್ತೆ ಬ್ರೇಕ್ ಪ್ಯಾಡ್ಸ್ ಎಲ್ಲ ಚೇಂಜ್ ಮಾಡಿಸೋದಕ್ಕೆ. ಆ ಟೈಮಲ್ಲಿ ನನ್ನ ಪ್ರಕಾರ ವೈಸರೆಲ್ಲ ಚೇಂಜ್ ಮಾಡ್ಬೋದು. ಸೊ ಇನ್ನೂ ಕನ್ಫ್ಯೂಷನಲ್ಲಿ ಇದ್ದೀರಿ, ಝೀರೋ ಗ್ರಾವಿಟಿನ WRS ಅಂತ. ಏನಕ್ಕೆ ಅಂದರೆ ಮಹೇಶ್ ನಾನು ನೋಡ್ತಿದ್ದೀರಲ್ವ, ಸೊ ಅವ್ನು ಯಾವ್ದು ಹಾಕ್ಸ್ತಾನೋ ನಾನು ಅದನ್ನು ಹಾಕ್ಸಲ್ಲ, ಯಾಕಂದರೆ ಡಿಫ್ರೆಂಟಾಗಿರಲಿ ಅಂತ. ಎಕ್ಸಾಸ್ಟ್ ಅಷ್ಟೇ ಹುಡುಕ್ತಿದ್ದಾನೆ, ವ್ಯಾನ್ ಡಿಮನ್ನು ಮತ್ತು ಇನ್ನೊಂದಷ್ಟು ಎಕ್ಸಾಸ್ಟ್ಗಳೆಲ್ಲ ಇದೆ. ಸೊ ಅವೆಲ್ಲ ನೋಡಿಕೊಂಡು ಡಿಸೈಡ್ ಮಾಡಬೇಕು. ಅವನೊಂದು ಪ್ರಾಪರ್ ಎಕ್ಸಾಸ್ಟ್ ಬುಕ್ ಮಾಡ್ತಾನೆ. ನನ್ನ ಪ್ರಕಾರ ಈ ತಿಂಗಳೊಳಗಡೆ ಬುಕ್ ಆಗಿ ನೆಕ್ಸ್ಟ್ ತಿಂಗಳು ಫೆಬ್ರವರಿಗೆಲ್ಲ ಫಿಟ್ಟಿಂಗ್ ಹಾಕ್ಕೊಂಡು ಒಳ್ಳೊಳ್ಳೆ ರೈಡ್ಸ್ ಮಾಡ್ತಾನೆ. ಅವನು ಎಕ್ಸಾಸ್ಟ್ ಹಾಕೋ ತನಕ ಗಾಡಿನೇ ಮುಟ್ಟಲ್ಲ, ಬೇಜಾರು ಓಡಿಸೋದಕ್ಕೆ ಅಂತ ನಿಲ್ಲಿಸ್ಬಿಟ್ಟಿದ್ದಾನೆ. ಹಂಗೆ ನಾನು ವೈಸರೆಲ್ಲ ಹಾಕಿಸ್ತೀನಿ. ಆಮೇಲೆ ಒನ್ ಆಫ್ ಒನ್ ಬಿಲ್ಡ್ ಎಲ್ಲ ಸ್ಟಾರ್ಟ್ ಆಗುತ್ತೆ, ಕಾರ್ಬನ್ ಪಾರ್ಟ್ಸ್ ಹಾಕ್ಸೋದು, ರ್ಯಾಪು ಅದು ಇದು ಅಂತ. ಅದು ಹೇಳಿದ್ನಲ್ಲ, ಒಂದು ಸಣ್ಣ ಪುಟ್ಟ ಪಾರ್ಟ್ಸ್ ಹಾಕ್ಸ್ಬೇಕು, ಲೈಕ್ ಸ್ಟೀಲ್ ಬ್ಲೇಡೆಡ್ ಲೈನು ಅವು ಇವೆಲ್ಲ ಚಿಕ್ಕ ಚಿಕ್ಕ ಪಾರ್ಟ್ಸ್ ಏನೇನು ಬೇಕಾಗುತ್ತೋ ಪರ್ಫಾರ್ಮೆನ್ಸ್ದೆಲ್ಲ ಮಾಡಾಕ್ತೀನಿ. ಆಮೇಲೆ ಲುಕ್ಸಿಗೆಲ್ಲ ಏನೇನು ಕಾರ್ಬನ್ ಪಾರ್ಟ್ಸು, ರ್ಯಾಪು ಅವೆಲ್ಲ ಇರುತ್ತಲ್ಲ, ಅದು ಆಮೇಲೆ ಯೋಚನೆ ಮಾಡ್ಕೊಳ್ಳೋಣ. ಸೊ ಎಸ್, ಇವತ್ತಿನ ವೀಡಿಯೋ ಇಷ್ಟೇ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ನೀವೆಲ್ಲ ಬಿಲ್ ಎಷ್ಟು ಬರುತ್ತೆ ಅಂತ ಅಂದ್ಕೊಂಡಿದ್ರಿ ಅಂತ ಹೇಳಿ ನೋಡೋಣ. ನೀವೆಲ್ಲ ಏನು ಅಂದ್ಕೊಂಡಿದ್ರಿ ಅಂತ ನನಗೊಂದು ಐಡಿಯಾ ಇರುತ್ತೆ. ಇವತ್ತಿನ ವೀಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಹಂಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.